Hi, welcome back to my YouTube channel. ಇವತ್ತಿನ ವ್ಲಾಗ್ ಏನಂದರೆ, ಇವತ್ತು ನಮ್ಮ ಮನೆಯಲ್ಲಿ ಹಬ್ಬ ಇದೆ, ಹರಿಹರೇಶ್ವರನ ಹಬ್ಬ. ಸೊ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಸೊ ಎಲ್ಲರೂ ಬರ್ತಾ ಇದ್ದಾರೆ ನಮ್ಮ ಮನೆಗೆ, ರಿಲೇಟಿವ್ಸ್ ಎಲ್ಲ. ಸೊ ಮತ್ತು ನಾವು ತಿರ್ಗಾ ದಿನ ಜಾತ್ರೆಗೆಲ್ಲ ಹೋಗ್ತೀವಿ. ಸೊ ಯಾವ ಥರ ಮಾಡ್ತೀವಿ ನಮ್ಮ ಮನೆ ಹಬ್ಬನ ಅಂತ ನಿಮಗೆಲ್ಲರಿಗೂ ತೋರಿಸ್ತೀನಿ. So keep watching.
ಯಾವಾಗೂ ಸ್ಟಾರ್ಟ್ ಮಾಡೋ ಥರ ನನ್ನ ಡೇನ ಜ್ಯೂಸಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಜ್ಯೂಸ್ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ ಮತ್ತು ಸ್ಕಿನ್ ಕೂಡ ತುಂಬ ಚೆನ್ನಾಗಿ ಗ್ಲೋಯಿಂಗಾಗಿ ಆಗುತ್ತೆ. ಸೊ ಯಾವುದೇ ರೀತಿ ರ್ಯಾಷಸ್, ಪಿಂಪಲ್ಸ್ ಎಲ್ಲ ನ್ಯಾಚುರಲಾಗಿ ಕಡಿಮೆ ಆಗ್ತಾ ಬರುತ್ತೆ. ಸೊ ಅದ್ರ ಜೊತೆಗೆ ಒಂದು ಆಮ್ಲನೂ ಕೂಡ ತಿಂದೆ ನಾನು, ಅಂದರೆ ಬೆಟ್ಟದ ನೆಲ್ಲಿಕಾಯಿ. ಸೊ ಇವತ್ತು ಹಬ್ಬ ಆಗಿರೋದ್ರಿಂದ ಆಬ್ವಿಯಸ್ಲಿ ಮನೆಗೆ ತೋರಣ ಎಲ್ಲ ಕಟ್ಟಿದ್ರು ಮತ್ತು ಮಾವಿನ ತೊಪ್ಪು ಕೂಡ ಸಿಕ್ಸಿದ್ರು. ನೆಕ್ಸ್ಟು ಒಳಗಡೆ ಪೂಜೆ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಕಾಯೆಲ್ಲ ತೆಗೆದು ಹೊಸ ಕಾಯಿಟ್ಟು ಪೂಜೆ ಮಾಡೋದು ಹಬ್ಬದ ಟೈಮ್ ಒಳಗೆ. ಸೊ ಎಲ್ಲ ಮಾಡಿದರು. ತುಪ್ಪದ ಬತ್ತಿ, ಹೋಳಿಗೆ ರೆಡಿ ಆಗಿರಲಿಲ್ಲ ಅಂತ ಇನ್ನು ಹೂರ್ಣನೇ ಸ್ವಲ್ಪ ಎಡೆ ಮಾಡಿ ಇಟ್ಟಿದ್ರು ದೇವರಿಗೆ. ಸೊ ಇವಾಗ ಅಡುಗೆ ಮನೇಲಿ ಏನೇನು ರೆಡಿಯಾಗಿದೆ ಅಂತ ನೋಡೋಣ. ಇದು ಹೋಳಿಗೆ ಮಾಡಲಿಕ್ಕೆ ಬೆಲ್ಲ ಮತ್ತು ಬೇಳೆನ ಬೇಯಿಸಿಟ್ಟಿದ್ರು. ನೆಕ್ಸ್ಟು ತಿಂಡಿಗೆ ಉಪ್ಪಿಟ್ಟು ಮತ್ತು ಕಟ್ಟಿನ ಸಾಂಬಾರು, ಅಂದರೆ ಹೋಳಿಗೆ ಸಾರು ಅಂತೀರಲ್ಲ, ಅದೇ ಥರ ಸಾರು ರೆಡಿ ಮಾಡಿಟ್ಟಿದ್ರು. ಇವಾಗ ತಿಂಡಿಗೆ ಆಬ್ವಿಯಸ್ಲಿ ಉಪ್ಪಿಟ್ಟೆ, ಯಾಕಂದರೆ ಫಂಕ್ಷನ್ ಇದ್ದಾಗ, ಹಬ್ಬ ಇದ್ದಾಗ ಯಾವುದು ಬೇಗ ಆಗುತ್ತೆ? ಉಪ್ಪಿಟ್ಟು ಬೇಗ ಆಗುತ್ತೆ. ಸೊ ಉಪ್ಪಿಟ್ಟೆ ಮಾಡ್ತಾರೆ ಮನೇಲೂ, ನಮ್ಮ ಮನೇಲೂ ಕೂಡ ಅದೇ ಮಾಡೋದು. ನೆಕ್ಸ್ಟ್ ಈಗ ಹಪ್ಪಳ, ಸಂಡ್ಗಿ ಮತ್ತು ಕರ್ದಿರೋ ಮೆಣಸಿನ್ಕಾಯಿ ಇಲ್ಲ ಅಂದರೆ ಹಬ್ಬದ ಊಟ ಕಂಪ್ಲೀಟ್ ಆಗಲ್ಲ. ಸೊ ಇವೆಲ್ಲ ನಮ್ಮ ಮನೇಲೇ ಮಾಡಿರೋದು, ಹಪ್ಪಳ, ಸಂಡ್ಗಿ, ಮೆಣಸಿನ್ಕಾಯಿ ಎಲ್ಲ. ಸೊ ಮನೆಯಲ್ಲೇ ಇರೋದ್ರಿಂದ ಬೇಗ ಬೇಗ ಕರ್ದಿಡ್ತಾರೆ. ಇದನ್ನು ರಾತ್ರಿಯೇ ಮಾಡ್ತಾರೆ, ಅಂದರೆ ಹಿಂದಿನ ದಿನ ರಾತ್ರಿಯೇ. ಬಟ್ ಯಾಕೋ ಈ ಸತಿ ಮಾಡಿಲ್ಲ. ಸೊ ಇವಾಗಲೇ ಬೆಳಗ್ಗೆನೇ ಕರೆದು ಇಡ್ತಾ ಇದ್ದಾರೆ, ಬೇಗ ಬೇಗ ಆಗಲಿ ಅಂತ. ಯಾಕಂದರೆ ಮಧ್ಯಾಹ್ನ ಸ್ವಲ್ಪ ಜನನ ಕರೆದಿದ್ರು ಊಟಕ್ಕೆ, ಮತ್ತು ರಾತ್ರಿ ಸ್ವಲ್ಪ ಜನನ ಕರೆದಿದ್ರು. ಸೊ ಇವಾಗ ಹೂರ್ಣ ಮಿಕ್ಸಿ ಮಾಡ್ಕೊತಾ ಇದ್ದಾರೆ ಮಮ್ಮಿ. ಇದನ್ನು ಸ್ವಲ್ಪ ಬಿಸಿ ಇರಬೇಕಾದ್ರೇ ಮಾಡ್ಕೊತಾರೆ, ಅಂದರೆ ತೀರಾ ಚೆನ್ನಾಗಿ ಫುಲ್ ಸಾಫ್ಟಾಗಿ ಬರುತ್ತೆ ಅಂತ. ಅಂದರೆ ಫುಲ್ ಬಿಸಿದಾಗ ಮಾಡ್ಕೊಳಲ್ಲ, ಸ್ವಲ್ಪ ಬಿಸಿದಾಗಲೇ ಮಾಡ್ಕೊತಾರೆ ಹೂರ್ಣನ. ಸೊ ನನಗೆ ಇವಾಗ ಕೋಸಂಬರಿ ಮಾಡೋಕ್ಕೆ ಹೇಳಿದರು. ಸೊ ಕ್ಯಾರೆಟು, ಸೌತೆಕಾಯಿ, ಈರುಳ್ಳಿನ ಹೆಚ್ಚಿಡಬೇಕಿತ್ತು, ನಂದು ಡ್ಯೂಟಿ ಅದು. ಸೊ ಅದನ್ನು ಮಾಡಿದೆ. ಅದು ಎಷ್ಟೇ ಬ್ಯುಸಿ ಇರಲಿ, ಅದು ಎಂಥ ಫಂಕ್ಷನ್ ಇರಲಿ, ಅದು ಎಂಥ ಹಬ್ಬನೇ ಇರಲಿ, ಎಲ್ಲರಿಗೂ ಗೇಮ್ ಆಡೋದು, ಫೋನ್ ನೋಡೋದು is very important, ನಮಗೂ ಸೇರಿಸಿ. ಸೊ ಅದೇ ಥರ ನನ್ನ ತಮ್ಮನೂ ಗೇಮ್ ಆಡ್ಕೊತ ಕುಂತವನೆ. ಇವಾಗ ಪಲ್ಯನೂ ಮಾಡಬೇಕಲ್ಲ ಹಬ್ಬದ ಊಟದೊಳಗೆ ಹೋಳಿಗೆ ಜೊತೆ. ಸೊ ಹೆಸರು ಕಾಳು ಪಲ್ಯ ಮಾಡೋಣ ಅಂತ ಇವಾಗ ನಾನೇ ಮಾಡ್ತಾ ಇರೋದು ಹೆಸರು ಕಾಳು ಪಲ್ಯನೂ ಕೂಡ. ಸೊ ಜೊತೆಗೆ ಅನ್ನಕ್ಕೂ ಇಟ್ಟಿದ್ರು ಅತ್ತೆ. ನೆಕ್ಸ್ಟ್ ಇಲ್ಲಿ ಒಂದು ಪಾತ್ರೆ ಇಟ್ಬಿಟ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ತುಂಬ ಸಿಂಪಲ್ ಪಲ್ಯ, ನಾನು ಎಕ್ಸ್ಟ್ರಾ ಏನು ಮಿಕ್ಸಿ ಗಿಕ್ಸಿ ಏನೂ ಮಾಡ್ಕೊಂಡಿಲ್ಲ, ಹಂಗೆ ಇರೋದ್ರೊಳಗೆ ಮಾಡ್ತಾ ಇರೋದು ಪಲ್ಯನ. ನೆಕ್ಸ್ಟು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಆಮೇಲೆ ಟೊಮ್ಯಾಟೊನೂ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು.
ಈ ಕಡೆ ಅನ್ನನೂ ಅಗಳು ನೋಡ್ತಾ ಇದ್ದಾರೆ, ರೆಡಿ ಆಯಿತು. ಯಾಕಂದರೆ ಬಸಿಯೋಕೆ ಇಟ್ಟಿದ್ರು ಹೊಸ ಅಕ್ಕಿ ಈ ಸತಿದು. ಸೊ ಅದಕ್ಕೆ ಬಸಿದ್ರೆ ಚೆನ್ನಾಗಾಗುತ್ತೆ ಅಂತ ಮಾಡ್ತಾಯಿದ್ರು. ನೆಕ್ಸ್ಟ್ ಇಲ್ಲಿ ನಾನು ಅದಕ್ಕೆ ಸ್ವಲ್ಪ ಮನೇಲೇ ಇದ್ದಂಥ ಗರಂ ಮಸಾಲ ಪುಡಿನ ಹಾಕ್ಕೊಂಡಿದ್ದೀನಿ. ಬೇಕಂದರೆ ಸ್ವಲ್ಪ ಮನೇಲಿ ಸಾಂಬಾರು ಪುಡಿ ಮಾಡಿರ್ತಾರಲ್ಲ, ಅದನ್ನು ಹಾಕೋಬೋದು. ಅದು ತುಂಬ ಚೆನ್ನಾಗಿ ಅನಿಸುತ್ತೆ ಟೇಸ್ಟ್ ಕೂಡ. ಸೊ ಅದನ್ನು ಹಾಕ್ಕೊಂಡ್ರೆ ಏನು ಪ್ರಾಬ್ಲಮ್ ಅನಿಸಲ್ಲ. ಸೊ ನೆಕ್ಸ್ಟ್ ಇಲ್ಲಿ ನೆನೆಸಿರೋ ಹೆಸರು ಕಾಳನ್ನ ಹಾಕ್ಕೊಂಡಿದ್ದೀನಿ. ಅಕಸ್ಮಾತ್ ನೆನೆಸಿಲ್ಲ ಅಂದರೆ ಸ್ವಲ್ಪ ಕುದಿಯೋ ಅಂಥ ಬಿಸಿನೀರು ಕಾಸಿಬಿಟ್ಟು ಒಂದು ಸ್ವಲ್ಪ ಹೆಸರು ಕಾಳು ಹಾಕ್ಕೊಳ್ಳಿ, ಬೇಗ ನೆನೆಯುತ್ತೆ. ಇಲ್ಲ ಕುಕ್ಕರ್ ಒಳಗೆ ಒಂದು 2 ವಿಷಲ್ ಹಾಕ್ಸಿದ್ರು ಅಂದರೆ ಸ್ವಲ್ಪ ಭಾಳ ಮೆತ್ತಗಾಗುತ್ತೆ ವಿಷಲ್ ಹಾಕ್ಸಿದ್ರೆ. ಸೊ ಬಿಸಿನೀರೊಳಗೆ ನೆನೆಯೋಕ್ಕಿಡಿ ಒಂದು ಅರ್ಧ ಗಂಟೆ, ಬೇಗ ನೆಂದುಬಿಡುತ್ತೆ. ಸೊ ಹೆಸರು ಕಾಳು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದು 10 ನಿಮಿಷ ಕುದಿಯೋಕೆ ಬಿಡಿ. ಕುದ್ದು ಆದಮೇಲೆ ಪುಡಿಗಳು ಹಾಕ್ಕೋಬೇಕು. 1 ಟೇಬಲ್ ಸ್ಪೂನಷ್ಟು ಕಡಲೆ ಪುಡಿ ಮತ್ತು ಗುರಾಳ್ ಪುಡಿನ ಹಾಕ್ಕೊಳ್ಳಿ. ಇದು ಪುಡಿಗಳು ಹಾಕೋದ್ರಿಂದನೇ ಸ್ವಲ್ಪ ಪಲ್ಯ ಗಟ್ಟಿ ಅನಿಸುತ್ತೆ, ಇಲ್ಲಾಂದರೆ ನೀರು ನೀರಾಗುತ್ತೆ. ಸೊ ಪುಡಿಗಳು ಮೇನು. ಸೊ ಪುಡಿ ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಹೆಸರು ಕಾಳು ಪಲ್ಯ ರೆಡಿ ಆಯಿತು. ನೆಕ್ಸ್ಟ್ ಇಲ್ಲಿ ಹೋಳಿಗೆ ಮಾಡ್ತಾಯಿದ್ದಾರೆ. ಸೊ ಟೈಮ್ ಆಗಿತ್ತು ಆಲ್ರೆಡಿ ಮಧ್ಯಾಹ್ನ, ಯಾಕಂದರೆ ಮಧ್ಯಾಹ್ನನೇ ಬರೋದ್ರಿಂದ ಸ್ವಲ್ಪ ನಾವು ಬೇಗ ಮಾಡಿಕೊಂಡ್ರೆ ಅಲ್ಲಿ ಕರೆಕ್ಟ್ ಆಗುತ್ತೆ ಅಂತ. ಸೊ ಹೋಳಿಗೆನೂ ಕೂಡ ಮಾಡ್ತಾಯಿದ್ರು ಎಲ್ಲರೂ ಸೇರಿಕೊಂಡು. ಹೋಳಿಗೆನೂ ಕೂಡ ರೆಡಿ ಆಯಿತು ಆಲ್ರೆಡಿ. ಸೊ ಹೋಳಿಗೆ ಜೊತೆ ಶಿಕರ್ಣಿ ಮಾಡಬೇಕಲ್ಲ, ಸೊ ಅದಕ್ಕೆ ಬಾಳೆಹಣ್ಣು ಮತ್ತು ಕರ್ಬೂಜ ಹಣ್ಣಿನ ಶಿಕರ್ಣಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಫಸ್ಟ್ ಇಲ್ಲಿ ನಾನು ಬಾಳೆಹಣ್ಣನ್ನ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇವಾಗ ಕರ್ಬೂಜ ಹಣ್ಣಿನ ಬೀಜ ಎಲ್ಲ ನೀಟಾಗಿ ತಕ್ಕೊಳ್ಳಿ. ಆಮೇಲೆ ಅದನ್ನು ಒಂದು 2 ಸ್ಲಿಟ್ಟಾಗಿ ಕಟ್ ಮಾಡ್ಕೊಂಬಿಡಿ. ಅಂದರೆ ಒಂದು ಹಣ್ಣನ್ನ 4 ಭಾಗವಾಗಿ ಕಟ್ ಮಾಡಿಕೊಂಡು, ಏನಿಲ್ಲ ಒಂದು ತುರಿಯೋದು ಬರುತ್ತಲ್ಲ ಆ ಥರದ್ರೊಳಗೆ ನೀಟಾಗಿ ತುರ್ಕೊಂಡ್ಬಿಡಿ. ಅಂದರೆ ಪಲ್ಪ್ ವೇಸ್ಟ್ ಆಗಲ್ಲ, ಹಣ್ಣು ನೀಟಾಗಿ ಬರುತ್ತೆ. ಕಟ್ ಮಾಡಿ ತುರಿತೀವಂದರೆ ಎಷ್ಟೊಂದು ಹಣ್ಣು ವೇಸ್ಟ್ ಆಗಿಬಿಡುತ್ತೆ. ಸೊ ಈ ಥರ ಮಾಡೋದ್ರಿಂದ ತುಂಬ ಈಸಿನೂ ಆಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ನಾನು ಒಂದು ಪಾತ್ರೆಗೆ ನಾನೇನು ಬಾಳೆಹಣ್ಣು ಕಟ್ ಮಾಡಿಟ್ಕೊಂಡಿರ್ತೀನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ತುರಿದಿರೋ ಕರ್ಬೂಜ ಹಣ್ಣನ್ನು ಕೂಡ ನೀಟಾಗಿ ಹಾಕ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಸಕ್ಕರೆ ಹಾಕ್ಕೋಬೇಕು. ಸಕ್ಕರೆ ಹಾಕಿದ ತಕ್ಷಣ ಕರ್ಬೂಜ ಹಣ್ಣು ನೀರು ಬಿಡುತ್ತೆ. ಇಷ್ಟ ಇದ್ದವ್ರು ಇಷ್ಟನ್ನೇ ತಿನ್ಬೋದು, ನಾನು ಇಷ್ಟೇ ಶಿಕರ್ಣಿ ಮಾಡ್ಕೊಳೋದು. ಬಟ್ ಹಾಲು ಹಾಕ್ಕೊಳೋರು ಹಾಕ್ಕೊತಾರೆ. ಹಾಲು ಹಾಕ್ಕೋಬೇಕಂದ್ರೆ ನೀವು ಸರ್ವ್ ಮಾಡ್ತೀರಾ ಅನ್ನುವಾಗ ಹಾಕ್ಕೊಂಡು ಸರ್ವ್ ಮಾಡ್ಕೋಬೋದು. ಅದನ್ನು ಕೂಡ ತುಂಬ ಚೆನ್ನಾಗಾಗುತ್ತೆ. ನಮ್ಮ ಮನೇಲಿ ಹಾಲು ಹಾಕಿದ್ರು, ಆಮೇಲೆ ನನಗಂತ ನಾನು ಸಪ್ರೇಟ್ ತೆಗ್ದಿಟ್ಕೊಂಡೆ. ನೆಕ್ಸ್ಟ್ ಇಲ್ಲಿ ನಮ್ಮದು ರಿಲೇಟಿವ್ಸ್ ಎಲ್ಲರೂ ಬಂದಿದ್ದರು. ಅಂದರೆ ನಮ್ಮೂರೊಳಗಿರೋರ್ನೆಲ್ಲ ಮಧ್ಯಾಹ್ನನೇ ಕರೆದಿದ್ವಿ. ಸೊ ಎಲ್ಲರೂ ಬಂದಿದ್ದರು. ಸೊ ಊಟ ಮಾತ್ರ ತುಂಬ ಚೆನ್ನಾಗಾಗಿತ್ತು ಇವತ್ತು ಹಬ್ಬದ ಊಟ. ಏನೇನಿತ್ತು ಅಂದರೆ ಉಪ್ಪು, ಕೋಸಂಬರಿ, ಹೋಳಿಗೆ ಮತ್ತು ಶಿಕರ್ಣಿ ಇತ್ತು, ಕರ್ಬೂಜ ಹಣ್ಣು ಮತ್ತು ಬಾಳೆಹಣ್ಣಿನ ಶಿಕರ್ಣಿ, ಮತ್ತು ಹೆಸರು ಕಾಳು ಪಲ್ಯ, ಹಪ್ಪಳ.
ಸಂಡಿಗೆ, ಕರ್ದಿರೋ ಮೆಣಸಿನ್ಕಾಯಿ, ಅನ್ನ ಮತ್ತು ಕಟ್ಟಿನ ಸಾರು. ಇಷ್ಟು ಊಟ ಇತ್ತು ಹಬ್ಬಕ್ಕಂತ. ಇಷ್ಟೊಂದು ಮಾಡಿದರು ಮನೆಯಲ್ಲಿ. ಸೊ ಎಲ್ಲರಿಗೂ ಇಷ್ಟ ಆಯಿತು ಊಟ, ತುಂಬ ಚೆನ್ನಾಗಿತ್ತು. ಆಮೇಲೆ ನಾವೆಲ್ಲ ಊಟ ಮಾಡೋಷ್ಟೊತ್ತಿಗೆ ಲೇಟ್ ಆಗಿತ್ತು, ಆಗಲೇ ಸಂಜೆ ಆಗಿತ್ತು. ಸೊ ಆಮೇಲೆ ಹೊರಗೆ ಬಂದಿದ್ವಿ ಸ್ವಲ್ಪ ಹೊತ್ತು ಆರಾಮಾಗಿ ಕೂರೋಣ ಅಂತ ಅವಾಗ, ಯಾಕಂದರೆ ಮತ್ತೆ ರಾತ್ರಿ ಬರ್ತಾರೆ, ಸೊ ಬೇಗ ಮತ್ತೆ ರೆಡಿ ಮಾಡ್ಕೋಬೇಕಿತ್ತಲ್ಲ. ಸೊ ಅದಕ್ಕೆ ಬೇಗ ಸ್ವಲ್ಪ ಹೊತ್ತು ಹೊರಗೆ ಬಂದು ಕೂತಿದ್ವಿ. ನೋಡ್ಬೋದು ಆಗಲೇ ಸಂಜೆ ಆಗಿಬಿಟ್ಟಿತ್ತು. ಸೊ ಬೇಗ ಬೇಗ ಮತ್ತೆ ದೇವ್ರ ದೀಪ ಹಚ್ಚಿ ಎಲ್ಲ ಮತ್ತೆ ರೆಡಿ ಮಾಡಿದರು ಮಮ್ಮಿಯವರು. ಅಷ್ಟೊತ್ತಿಗಾಗಲೇ ನಮ್ಮ ಅಜ್ಜಿಯವರೆಲ್ಲ ಬಂದಿದ್ದರು, ಅಂದರೆ ದಾವಣಗೆರೆ ಅಜ್ಜಿ ಅವರೆಲ್ಲ ಬಂದಿದ್ದರು. ಸೊ ಎಲ್ಲರೂ ಕೂತ್ಕೊಂಡು ಚೆನ್ನಾಗಿ ಮಾತಾಡಿದರು, ಎಲ್ಲರೂ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ ಚೆನ್ನಾಗಿ. ಆಮೇಲೆ ಎಲ್ಲರೂ ಊಟ ಮಾಡಿದ್ವಿ. ನಾನು ಸ್ವಲ್ಪ ಲೇಟಾಗೆ ಊಟ ಮಾಡಿದ್ದೆ. ಆಮೇಲೆ ಸುಮ್ಮನೆ ಎಲ್ಲರೂ ಮಜಾ ಮಾಡ್ಕೊತ ಫುಲ್ ಕಸಿನ್ಸ್ ಎಲ್ಲ ಮೀಟ್ ಆಗಿದ್ವಲ್ಲ, ತುಂಬ ಚೆನ್ನಾಗಿತ್ತು. ಆಮೇಲೆ ಬೇಗನೆ ಹೊರಟರು, ಯಾಕಂದರೆ ಮತ್ತೆ ಹೋಗಬೇಕಿತ್ತಲ್ಲ ದಾವಣಗೆರೆಗೆ ವಾಪಸ್. ಸೊ ಅದಕ್ಕೆ ಎಲ್ಲರೂ ಬೇಗನೆ ಹೊರಟರು. ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ. ಗುಡ್ ಮಾರ್ನಿಂಗ್, ಇದು ತಿರ್ಗಾ ದಿನ ನೆಕ್ಸ್ಟ್ ಡೇ ವ್ಲಾಗ್. ಇವತ್ತು ಕೂಡ ತುಂಬ ಸ್ಪೆಷಲ್, ಯಾಕಂದರೆ ನಾವು ಇವತ್ತು ದೇವಸ್ಥಾನಕ್ಕೆ ಹೋಗೋದು, ಹರಿಹರೇಶ್ವರನ ದೇವಸ್ಥಾನಕ್ಕೆ. ನಾವು ಹಬ್ಬದ ದಿನ ಹೋಗಲ್ಲ, ತಿರ್ಗಾ ದಿನವೇ ಹೋಗೋದು. ಸೊ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕಲ್ಲ, ಸೊ ಅದಕ್ಕೆ ಸ್ವಲ್ಪ ಲೇಟಾಗೆ ಎದ್ದಿದ್ವಿ ಎಲ್ಲರೂ ಕೂಡ. ನಿನ್ನೆ ಫುಲ್ ಸುಸ್ತಾಗಿ ಲೇಟಾಗಿ ಮಲ್ಕೊಂಡಿದ್ವಿ ಅಂತ ಬೆಳಗ್ಗೆ ಹೊರಗಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ತಿಂಡಿಗೆ ಮೆಣಸಿನ್ಕಾಯಿ ಮತ್ತು ಅವಲಕ್ಕಿ ಮಾಡೋಣ ಅಂತ. ಯಾಕಂದರೆ ಎಲ್ಲರೂ ಇದ್ರಲ್ಲ, ಅತ್ತೆಯವರು ಆಮೇಲೆ ಎಲ್ಲರೂ ಇದ್ದರು. ಸೊ ಅದಕ್ಕೆ ಅವಲಕ್ಕಿ ಮಾಡೋಣ ಮತ್ತು ಜೊತೆಗೆ ಮೆಣಸಿನ್ಕಾಯಿ ಮಾಡೋಣ ಅಂತ ಎಲ್ಲರೂ ಮಾತಾಡಿದರು. ಆಮೇಲೆ ಎಲ್ಲ ಹುಡ್ರೂ ರಜಾ ಹಾಕಿದ್ರು ಇವತ್ತು. ಸೊ ಜಾತ್ರೆಗೆ ಹೋಗ್ಬೇಕಲ್ಲ, ಅದಕ್ಕೆ ಎಲ್ಲರೂ ಮಾತಾಡ್ಕೊಂಡು ರಜಾ ಮಾಡಿದರು.
ಇವ್ರದ್ದೆಲ್ಲ ಒಂದು ರೌಂಡ್ ತಿಂಡಿ ಆದಮೇಲೆ ಮತ್ತೆ ನಾವು ಕೂತ್ವಿ ತಿಂಡಿ ತಿನ್ನೋಕ್ಕೆ. ನಾವು ಎಲ್ಲ ತಿಂಡಿ ತಿಂದ್ವಿ. ಅಷ್ಟೊತ್ತಿಗೆ ಇವ್ರದ್ದೆಲ್ಲ ತಿಂಡಿ ಆಗಿತ್ತಲ್ಲ, ಇವ್ರದ್ದು ಒಂದು ರೌಂಡ್ ಗೇಮ್ ಆಯಿತು. ನೆಕ್ಸ್ಟು ಲೇಟ್ ಆಯಿತು, ಎಲ್ಲರೂ ರೆಡಿಯಾಗಿ ಫ್ರೆಶ್ ಆಗಿ ಈಗ ದೇವಸ್ಥಾನಕ್ಕೆ ಹೋಗ್ಬೇಕಂತ ಎಲ್ಲರೂ ರೆಡಿಯಾಗಿ ಹೊರಟ್ವಿ ದೇವಸ್ಥಾನಕ್ಕೆ. ಸೊ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ಚೆನ್ನಾಗಿದೆ ಇದು ದೇವಸ್ಥಾನ. ಯಾವಾಗಲೂ ಇಷ್ಟೊಂದು ರಶ್ ಇರಲ್ಲ, ಬಟ್ ಜಾತ್ರೆ ದಿನ ಆಗಿರೋದ್ರಿಂದ ರಶ್ ಇರುತ್ತೆ, ತುಂಬಾ ರಶ್ ಇರುತ್ತೆ. ಅದ್ರೊಳಗೂ ಮೈಲಾರಕ್ಕೆ ಹೋಗೋರು ಈ ದೇವಸ್ಥಾನಕ್ಕೆ ಬಂದೇ ಹೋಗೋದು. ಸೊ ಇನ್ನೂ ಜಾಸ್ತಿ ರಶ್ ಇರುತ್ತೆ. ನಾರ್ಮಲ್ ಡೇಸ್ ಒಳಗೆ ಬಂದರೆ ಆರಾಮಾಗಿ ಕೂರ್ಬೋದು, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ನಾವೆಲ್ಲ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ಜಾತ್ರೆ ಕಡೆ ಬಂದ್ವಿ. ಸೊ ತುಂಬ ಚೆನ್ನಾಗಿತ್ತು ಜಾತ್ರೆ ಕೂಡ. ಪ್ರತಿಯೊಂದು ಇತ್ತು, ಅಂದರೆ ಆಟ ಸಾಮಾನದಿಂದ ಹಿಡಿದು ಸರ, ಬಳೆ, ಆಮೇಲೆ ಕಪ್ಗಳು, ಆಮೇಲೆ ಸಿರಾಮಿಕ್ ಐಟಮ್ಸು ಎಲ್ಲ ಇತ್ತು, ಟಾಯ್ಸ್ ಇತ್ತು. ಆಮೇಲೆ ನಾವು ತೇರ್ಗಾಲಿ ಹತ್ರ ಹೋಗ್ಬಿಟ್ಟು ಅಲ್ಲಿ ಕೂಡ ಪೂಜೆ ಮಾಡಿಸ್ಕೊಂಡು ನಮಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ಬಂದ್ವಿ.
ಸೊ ನಾನು ಏನೇನು ತೊಗೊಂಡಿದ್ದೀನಿ ಅಂತ ಒಂದು ಸಣ್ಣದಾಗಿ ಹಾಲ್ ಮಾಡೋಣ. ಫಸ್ಟ್ ನಾನು ಈ ಥರ ಮಗ್ಗಳಿಗೆ ಜಾಸ್ತಿ ತೊಗೊಂಡೆ. ತುಂಬ ಚೆನ್ನಾಗಿದ್ವು ಮಗ್ಗುಗಳು. ಆಮೇಲೆ ಪ್ರೈಸ್ ಕೂಡ ಚೆನ್ನಾಗೇ ಇತ್ತು, 50 ರುಪೀಸ್ ಒಳಗೆ ಕೊಟ್ಟಿದ್ದು. ತುಂಬ ಪಿಂಟ್ರೆಸ್ಟಿ ಥರ ಇತ್ತು, ತುಂಬ ಕ್ಯೂಟಾಗಿಯೂ ಇತ್ತು ಮತ್ತು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿತ್ತು. ಈ ಮಗ್ಗಿಂದಂತೂ ಹ್ಯಾಂಡಲ್ ಮಾತ್ರ ಸಖತ್ ಕ್ಯೂಟಾಗಿ ಕಾಣಿಸ್ತಿತ್ತು. ಸೊ ನಂಗೆ ತುಂಬ ಇಷ್ಟ ಆಯ್ತಂತ ತೊಗೊಂಡಿದ್ದು. ನೆಕ್ಸ್ಟ್ ಇಲ್ಲಿ ಈ ಥರ ಸೆಟ್ ಆಫ್ 3 ಬ್ಯಾಂಗಲ್ಸ್ ತೊಗೊಂಡೆ ನಾನು. ಇದು ಕಂಪ್ಲೀಟ್ ಗ್ಲಾಸ್ ಬ್ಯಾಂಗಲ್ ಅಂತ ಅನಿಸುತ್ತೆ. ಸೊ ತುಂಬ ಚೆನ್ನಾಗಿ ಕಾಣುತ್ತೆ, ಅಂದರೆ ಸಲ್ವಾರ್ ಮೇಲೆ ಹಾಕೊಳಕ್ಕೆ. ನೆಕ್ಸ್ಟ್ ಇದು ಒಂದು ಕೂಡ ಮಗ್ ಥರ ತೊಗೊಂಡಿದ್ದೀನಿ. ಇದ್ರದ್ದು ಹ್ಯಾಂಡಲ್ ತುಂಬ ಚೆನ್ನಾಗಿ ಅನಿಸ್ತು. ಆಮೇಲೆ ಇದ್ರ ಶೇಪ್ ಕೂಡ ಚೆನ್ನಾಗಿದೆ. ಸೊ ಅದಕ್ಕೆ ಅದು ತೊಗೊಂಡು. ಮಮ್ಮಿ ಈ ಥರದ್ದು ಜಾರ್ಗಳು ತೊಗೊಂಡ್ರು, ಸಿರಾಮಿಕ್ ಜಾರ್ಸ್ ಇದೂ. ಅಂದರೆ ಉಪ್ಪು ಏನಾದ್ರು ಹಾಕೋಕ್ಕೆ ಚೆನ್ನಾಗಿ ಕಾಣುತ್ತೆ. ಅದ್ರ ಜೊತೆ ಒಂದು ಸಣ್ಣದಾಗಿ ಮೇಲ್ಗಡೆ ಅದು ಕ್ಲೋಸ್ ಮಾಡಲಿಕ್ಕೆ ಲಿಡ್ ಕೂಡ ಕೊಟ್ಟಿದ್ದಾರೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ.
ಇದು ನಮ್ಮಮ್ಮಂಗೆ ಇಷ್ಟ ಆಯಿತು, ಶೋಕೇಸ್ ಒಳಗೆ ಇರ್ಬೋದಂತ ತೊಗೊಂಡ್ರು. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಇದಿಷ್ಟು ನಾವು ತೊಗೊಂಡಿರೋದು ಜಾತ್ರೆ ಒಳಗೆ.
ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.